ನಿಮ್ಮ ಮೊದಲನೆಯ ಪ್ರಶ್ನೆ, 20 ರೂಪಾಯಿ ನೋಟನ್ನು ತಯಾರಿಸಲು ಎಷ್ಟು ವೆಚ್ಚವಾಗುತ್ತದೆ? ನಿಮ್ಮ ಆಯ್ಕೆಗಳು: ಎ 5 ರೂಪಾಯಿ, ಬಿ 2 ರೂಪಾಯಿ, ಸಿ 1 ರೂಪಾಯಿ, ಡಿ 3 ರೂಪಾಯಿ. ನಿಮ್ಮ ಸರಿಯಾದ ಉತ್ತರ ಸಿ 1 ರೂಪಾಯಿ. ನಿಮ್ಮ ಎರಡನೆಯ ಪ್ರಶ್ನೆ, ಮ್ಯಾಗಿಯನ್ನು ಆವಿಷ್ಕಾರ ಮಾಡಿದ ದೇಶ ಯಾವುದು? ನಿಮ್ಮ ಆಯ್ಕೆಗಳು: A Bharat, B China, C America, D Switzerland. ನಿಮ್ಮ ಸರಿಯಾದ ಉತ್ತರ ಡಿ ಸ್ವಿಟ್ಜರ್ಲ್ಯಾಂಡ್. ನಿಮ್ಮ ಮೂರನೆಯ ಪ್ರಶ್ನೆ, ಹಣ್ಣುಗಳ ರಾಣಿ ಎಂದು ಯಾವ ಹಣ್ಣಿಗೆ ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಎ ಮಾವಿನ ಹಣ್ಣು, ಬಿ ನಿಂಬೆ ಹಣ್ಣು, ಸಿ ಬಾಳೆಹಣ್ಣು, ಡಿ ಲಿಚಿ ಹಣ್ಣು. ನಿಮ್ಮ ಸರಿಯಾದ ಉತ್ತರ ಡಿ ಲಿಚಿ ಹಣ್ಣು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವ ಪ್ರಾಣಿ ಆಹಾರ ಮತ್ತು ನೀರಿಲ್ಲದೆ ಒಂದು ವರ್ಷ ಬದುಕಬಹುದು? ನಿಮ್ಮ ಆಯ್ಕೆಗಳು: ಎ ಆನೆ, ಬಿ ಕರಡಿ, ಸಿ ಚಿರತೆ, ಡಿ ಚೇಳು. ನಿಮ್ಮ ಸರಿಯಾದ ಉತ್ತರ ಡಿ ಚೇಳು. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಪ್ರಾಣಿಯ ಹಾಲನ್ನು ಕುಡಿದರೆ ಮಾನವನು ಸಾಯುತ್ತಾನೆ? ನಿಮ್ಮ ಆಯ್ಕೆಗಳು: ಎ ಸಿಂಹ, ಬಿ ಆಕಳು, ಸಿ ಕುದುರೆ, ಡಿ ನಾಯಿ. ನಿಮ್ಮ ಸರಿಯಾದ ಉತ್ತರ ಎ ಸಿಂಹ. ನಿಮ್ಮ ಆರನೆಯ ಪ್ರಶ್ನೆ, ಕರ್ನಾಟಕದ ಕಾಶ್ಮೀರ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: A Udupi, B Kodagu, C Mysuru, D Tumakuru. ನಿಮ್ಮ ಸರಿಯಾದ ಉತ್ತರ ಬಿ ಕೊಡಗು. ನಿಮ್ಮ ಏಳನೆಯ ಪ್ರಶ್ನೆ, ಪಾಂಡ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? ನಿಮ್ಮ ಆಯ್ಕೆಗಳು: A China, B Russia, C Japan, D Britain. ನಿಮ್ಮ ಸರಿಯಾದ ಉತ್ತರ ಎ ಚೀನಾ. ನಿಮ್ಮ ಎಂಟನೆಯ ಪ್ರಶ್ನೆ, ಕರ್ನಾಟಕದ ಕಬಡ್ಡಿ ಟೀಮ್ ಯಾವುದು? ನಿಮ್ಮ ಆಯ್ಕೆಗಳು: A Dabang Delhi, B Telugu Titans, C Bengaluru Bulls, D Puneri Paltan.
ನಿಮ್ಮ ಸರಿಯಾದ ಉತ್ತರ ಸಿ ಬೆಂಗಳೂರು ಬುಲ್ಸ್. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಚಹಾದೊಂದಿಗೆ ಏನು ತಿಂದರೆ ಮನುಷ್ಯ ಸಾಯುತ್ತಾನೆ? A bread, B biscuit, C samosa, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಡಿ ಯಾವುದೂ ಇಲ್ಲ. ಈ ಪ್ರಶ್ನೆ ನಿಮಗಾಗಿ. ಕರ್ನಾಟಕದಲ್ಲಿ ಚಿನ್ನದ ಗಣಿ ಎಂದು ಪ್ರಸಿದ್ಧವಾದ ಜಿಲ್ಲೆ ಯಾವುದು? ನಿಮ್ಮ ಆಯ್ಕೆಗಳು: A Gadag, B Haveri, C Belagavi, D Kolar. ಈ ಪ್ರಶ್ನೆಯ ಉತ್ತರವನ್ನು ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಧನ್ಯವಾದಗಳು.